ಎಲ್ರಿಗೂ ನಮಸ್ಕಾರ. ಮುಖದ ಕಾಂತಿ ಹೆಚ್ಚಿಸುವ ಸಲುವಾಗಿ ಮುಖದ ಕಾಂತಿ ಹೆಚ್ಚಿಸುವ ಸಲುವಾಗಿ ನಾವು ಒಂದು ಬವೆಲ್ನಲ್ಲಿ ಒಂದು ಬವೆಲ್ನಲ್ಲಿ ಸ್ವಲ್ಪ ಅನ್ನವನ್ನು ತಗೊಂಡು, ನೀವೇನ್ ಅನ್ನ ಮಾಡ್ತಿರಲ್ಲ ಆ ಅನ್ನನ ಸ್ವಲ್ಪ ಒಂದು ಬವೆಲ್ನಲ್ಲಿ ತಗೊಳ್ಳಿ. ತಗೊಂಡ ನಂತರ ನೀವು ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಟಿ ಚೆನ್ನಾಗಿ ಕುಟ್ಕೊಳ್ಳಿ. ಚೆನ್ನಾಗಿ ಕುಟ್ಟಿದ ನಂತರ ಪೇಸ್ಟ್ ಅಂತೆ ಮಾಡಿ. ಚೆನ್ನಾಗಿ ಅನ್ನವನ್ನ ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜಜ್ಜಿದ ನಂತರ ಪೇಸ್ಟ್ ಅಂತೆ ಮಾಡಿ. ಇದರಲ್ಲಿ ನೀವು ಅರ್ಧ ಅಥವಾ ಒಂದು ಟೊಮೆಟೊ ಜ್ಯೂಸ್ ಅನ್ನ ಹಾಕಿ. ಒಂದು ಟೊಮೆಟೊ ಹಣ್ಣಿನ ಜ್ಯೂಸ್ ಅನ್ನ ಇದರಲ್ಲಿ ಈ ಅನ್ನದಲ್ಲಿ ಹಾಕಿ. ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು ಒಂದು ಬವೆಲ್ನಲ್ಲಿ ಸ್ವಲ್ಪ ಅನ್ನವನ್ನು ತಕೊಂಡು ಇದನ್ನ ಚೆನ್ನಾಗಿ ಜಜ್ಕೊಳ್ಳಿ. ಚೆನ್ನಾಗಿ ಜಜ್ಜಿದ ನಂತರ ಪೇಸ್ಟ್ ಅಂತೆ ಮಾಡಿ. ಈ ಪೇಸ್ಟ್ ನಲ್ಲಿ ಒಂದು ಟೊಮೆಟೊ ಹಣ್ಣಿನ ಜ್ಯೂಸ್ ಅನ್ನ ಹಾಕಿ. ಒಂದು ಟೊಮೆಟೊ ಹಣ್ಣಿನ ಜ್ಯೂಸ್ ಅನ್ನು ಈ ಅನ್ನದಲ್ಲಿ ಹಾಕಿ. ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಇದರಲ್ಲೇ ಚೆನ್ನಾಗಿ ಪೇಸ್ಟ್ ಅಂತೆ ಮಾಡಿ. ಆ ಪೇಸ್ಟ್ ಅನ್ನ ನೀವು ಅನ್ನದ ಪೇಸ್ಟ್ ಅನ್ನ ನೀವು ಚೆನ್ನಾಗಿ ಅಂಗೈ ಮೇಲೆ ತಕೊಂಡು ಚೆನ್ನಾಗಿ ಮುಖ ತುಂಬಾ ಎಲ್ಲ ಚೆನ್ನಾಗಿ ನೀವು ರಬ್ ಮಾಡಿ. ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ನೀವು ರಬ್ ಮಾಡಿ. ನೀವು ಕಣ್ಣ ಸುತ್ತ, ನೀವು ಮೂಗಿನ ಮೇಲೆ ಮತ್ತು ಹಣೆಯ ಮೇಲೆ, ಕಿವಿಯಲ್ಲಿ, ಕತ್ತಿನ ಸುತ್ತ ಎಲ್ಲಾ ಕಡೆ ನೀವು ಚೆನ್ನಾಗಿ ಎಲ್ಲಾ ಕಡೆ ಅನ್ನವನ್ನ ಚೆನ್ನಾಗಿ ರಬ್ ಮಾಡಿ. ಸರ್ಕ್ಯುಲರ್ ಆಗಿ ಎಲ್ಲಾ ಕಡೆ ನೀವು ಅನ್ನವನ್ನ ಚೆನ್ನಾಗಿ ರಬ್ ಮಾಡಿ. ಚೆನ್ನಾಗಿ ರಬ್ ಮಾಡಿದ ನಂತರ ನೀವು ಕಣ್ಣಿನ ಐಬ್ರೋ ಮೇಲೆ, ನೀವು ಈ ಕಣ್ಣಿನ ಸುತ್ತಮುತ್ತ, ಇಲ್ಲಿ ಕಿವಿಯ ಮೇಲೆ, ಕತ್ತಿನ ಸುತ್ತಮುತ್ತ, ಮುಖ ತುಂಬಾ ಎಲ್ಲ ನೀವು ಚೆನ್ನಾಗಿ ಈ ಪೇಸ್ಟ್ ಅನ್ನ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಹದಿನೈದು ನಿಮಿಷದಿಂದ ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷದವರೆಗೂ ಬಿಟ್ಕೊಡಿ. ಈ ಅನ್ನ ಮತ್ತು ಟೊಮೆಟೊ ಜ್ಯೂಸ್ ಅನ್ನು ಪೇಸ್ಟ್ ಮಾಡಿದ್ರಲ್ಲ, ಆ ಪೇಸ್ಟ್ ಅನ್ನು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ನೀವು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಕೊಡಿ. ಇಪ್ಪತ್ತು ನಿಮಿಷದ ನಂತರ ನೀವು ತಣ್ಣೀರಿಂದ ಮುಖನ ವಾಶ್ ಮಾಡಿ. ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಸತತವಾಗಿ ಬಿಟ್ಟು ಬಿಡದೆ ಹದಿನೈದರಿಂದ ಇಪ್ಪತ್ತು ದಿವಸ ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲೆ ಯಾವುದೇ ರೀತಿಯಿಂದ ಟ್ಯಾನಿಂಗ್ ಇರ್ಬೋದು, ಡಲ್ನೆಸ್ ಇರ್ಬೋದು, ಅಥವಾ ಕೆಲವೊಬ್ಬರಿಗೆ ಇಲ್ಲಿ ಸ್ವಲ್ಪ ವೈಟ್ ಇರುತ್ತೆ, ಇಲ್ಲಿ ಸ್ವಲ್ಪ ಬ್ಲಾಕ್ ಇರುತ್ತೆ, ಇಲ್ಲಿ ಸ್ವಲ್ಪ ಸನ್ ಟ್ಯಾನ್ ಆಗಿರುತ್ತೆ, ನಿಮಗೆ ಮುಖ ಇಲ್ಲಿ ಬೆಳ್ಳಗಿರುತ್ತೆ, ಇಲ್ಲಿ ಸ್ವಲ್ಪ ಬ್ಲಾಕ್ ಆಗಿರುತ್ತೆ, ಇಲ್ಲಿ ಬೆಳ್ಳಗಿರುತ್ತೆ, ಇಲ್ಲಿ ಬ್ಲಾಕ್ ಆಗಿರುತ್ತೆ, ಸ್ವಲ್ಪ ಸ್ವಲ್ಪ ವೈಟ್ ಪ್ಯಾಚಸ್ ಇರುತ್ತೆ, ಸ್ವಲ್ಪ ಸ್ವಲ್ಪ ಬ್ಲಾಕ್ ಪ್ಯಾಚಸ್ ಇರುತ್ತೆ, ಫುಲ್ ಟ್ಯಾನ್ ಆಗಿರುತ್ತೆ, ಡಾರ್ಕ್ ಸರ್ಕಲ್ ಆಗಿರುತ್ತೆ, ಡಲ್ನೆಸ್ ಇರುತ್ತೆ, ಎಲ್ಲವನ್ನ ಕೂಡ ಸಂಪೂರ್ಣ ಹೊರಟೋಗ್ಬಿಟ್ಟು ನಿಮ್ಮ ಮುಖ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲದೆ. ನಾವು ಬಹಳಷ್ಟು ಆರ್ಟಿಫಿಷಿಯಲ್ ಕ್ರೀಮ್ ಹಚ್ಚುವುದರಿಂದ ಏನಾಗುತ್ತೆ, ಹಚ್ಚಿದಾಗ ಮುಖ ಗ್ಲೋ ಆಗುತ್ತೆ, ಮತ್ತೆ ಬಿಟ್ಟಾಗ ಮತ್ತೆ ಫುಲ್ ಸನ್ ಟ್ಯಾನ್ ಆಗ್ಬಿಟ್ಟು ಮುಖ ಫುಲ್ ಡ್ಯಾಮೇಜ್ ಆಗ್ಬಿಡುತ್ತೆ, ಸ್ಕಿನ್ ಎಲ್ಲ ಫುಲ್ ಡ್ಯಾಮೇಜ್ ಆಗಿರುತ್ತೆ. ಆದ್ರೆ ಈ ಮೆಥಡ್ ಅನ್ನ ಮಾಡುವುದರಿಂದ ನಿಮ್ಮ ಮುಖ ನ್ಯಾಚುರಲ್ ಆಗಿ ಪಳ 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 ಅಂತ ಹೊಳಿತಾ ಇರುತ್ತೆ. ಎಷ್ಟು ಚೆನ್ನಾಗಿ ಹೊಳಿತೆ ಅಂತ ಅಂದ್ರೆ ನ್ಯಾಚುರಲ್ ಆಗಿ ನೀವು ಬೈಬರ್ತ್ ಹೇಗಿದ್ರು ಆ ರೀತಿ ನಿಮ್ಮ ಮುಖ ಪಳ ಪಳ ಅಂತ ಹೊಳಿತಾ ಇರುತ್ತೆ. ನಿಮ್ಮ ಮುಖದ ಮೇಲೆ ಫುಲ್ ಡಲ್ನೆಸ್ ಆಗಿರಬಹುದು ಅಥವಾ ಬ್ಲಾಕ್ನೆಸ್ ಆಗಿರ್ಬಹುದು, ಟ್ಯಾನ್ ಆಗಿರ್ಬಹುದು, ಎಲ್ಲ ಹೋಗ್ಬಿಟ್ಟು ಫುಲ್ ಫೇಸ್ ಗ್ಲೋ ಆಗತ್ತೆ. ಇದರಿಂದ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ. ಮತ್ತೆ ಮುಂದೆ ಕೂಡ ಮುಂದೆ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದು ಇಲ್ಲ.
ನ್ಯಾಚುರಲ್ ಆಗಿ ರೈಸ್ ಬ್ಲೀಚಿಂಗ್ ನಿಮ್ಮ ಸ್ಕಿನ್ ಫುಲ್ ವೈಟ್ ಆಗುತ್ತೆ, ಗ್ಲೋಯಿಂಗ್ ಆಗುತ್ತೆ, ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ನೀವು ಟಮಾಟ ಮತ್ತು ಅನ್ನವನ್ನ ಈ ಚೆನ್ನಾಗಿ ಮಿಶ್ರಣ ಮಾಡಿ ಈ ಪೇಸ್ಟ್ ಹಚ್ಚುತ್ತಾ ಬಂದಲ್ಲಿ ಒಂದೇ ಒಂದು ಪರ್ಸೆಂಟ್ ಕೂಡ ಸೈಡ್ ಎಫೆಕ್ಟ್ ಇಲ್ಲದೇನೆ ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಹತ್ತದಿಂದ ಹತ್ತು ದಿವಸದಿಂದ ಇಪ್ಪತ್ತು ದಿವಸದವರೆಗೆ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖ ಫುಲ್ ಫೇಸ್ ಗ್ಲೋ ಆಗತ್ತೆ, ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ಹಾಗಾಗಿ ಯಾರ್ಯಾರೆಲ್ಲ ಮುಖ ಡಲ್ ಇದೆಯೋ, ಯಾರ್ಯಾರು ಫುಲ್ ಫೇಸ್ ಟ್ಯಾನ್ ಆಗಿದೆಯೋ, ಯಾರ್ಯಾರ ಮುಖ ಡಲ್ ಆಗಿದೆ, ನಮ್ಮ ಮುಖ ಫುಲ್ ಟ್ಯಾನ್ ಆಗಿದೆ, ಬ್ಲಾಕ್ನೆಸ್ ಆಗ್ತಿದೆ, ಒಂದ್ ಕಡೆ ಬ್ಲಾಕ್ ಆಗ್ತಿದೆ, ವೈಟ್ ಆಗ್ತಿದೆ ಅಂತ ಅಂದಾಗ ಬಹಳ ಡಿಪ್ರೆಷನ್ ಇದ್ದವರು ಅವ್ರಿಗೆಲ್ಲರಿಗೂ ಇಂಥ ವಿಡಿಯೋನ ಶೇರ್ ಮಾಡಿ ನಮಗೆ ಒಂದೇ ಒಂದು ಪ್ರೋತ್ಸಾಹ ಕೊಡಿ, ಸರ್ ನಿಮ್ಮ ವಿಡಿಯೋ ಚೆನ್ನಾಗಿದೆ ಅಂತ. ಹಾಗಾಗಿ ನಿಮ್ಮ ಒಂದು ಒಂದು ಕಮೆಂಟ್, ನಿಮ್ಮ ಒಂದು ಲೈಕ್ ನಮಗೆ ವಿಡಿಯೋ ಮಾಡಲು ಪ್ರೋತ್ಸಾಹಿಸುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.